ಕಾಶ್ಮೀರದಿಂದ ಗುಜರಾತ್ನವರೆಗೂ ಪಾಕಿಸ್ತಾನದಿಂದ ದಾಳಿಗಳಾಗ್ತಾ ಇದೆ. ಭಾರತ ದಶದಿಕ್ಕುಗಳಿಂದಲೂ ಕೂಡ ಅದಕ್ಕೆ ಪ್ರತ್ಯುತ್ತರವನ್ನ ಕೊಡ್ತಾ ಇದೆ. ಗುಜರಾತ್ನ ಕಚ್ನಲ್ಲಾದಂತಹ ಡ್ರೋನ್ ದಾಳಿ ಅದನ್ನು ಕೂಡ ವಿಫಲಗೊಳಿಸ್ತು ಭಾರತ. ಶ್ರೀನಗರ ಏರ್ಪೋರ್ಟ್ನಲ್ಲಿ ಡ್ರೋನ್ ದಾಳಿ ಆಗಿದೆ, ಅದನ್ನ ಧ್ವಂಸಗೊಳಿಸಿದೆ ಭಾರತ ಸೇನೆ. ಶ್ರೀನಗರದ ಏರ್ಪೋರ್ಟ್ನಲ್ಲಿ ಪಾಕ್ ಡ್ರೋನ್ ಧ್ವಂಸಗೊಂಡಿದೆ. ಏರ್ಪೋರ್ಟ್ ಅನ್ನ ಟಾರ್ಗೆಟ್ ಮಾಡಿದಂತಹ ಪಾಕಿಸ್ತಾನ ಡ್ರೋನ್ ದಾಳಿಯನ್ನ ನಡೆಸಿದೆ, ಅದನ್ನ ವಿಫಲಗೊಳಿಸಿದೆ ಭಾರತ. ಪಾಕ್ನಲ್ಲಿ ಉಗ್ರರು ಹತ್ಯೆಯಾದ ಬಗ್ಗೆ ಭಾರತ ಸರ್ಕಾರದ ಮಾಹಿತಿ. ಉಗ್ರರ ವಿರುದ್ಧದ ಹೋರಾಟದಲ್ಲಿ ಭಾರತಕ್ಕೆ ದೊಡ್ಡ ಯಶಸ್ಸಿದು. ಭಾರತಕ್ಕೆ ಬೇಕಾದ ಐದು ಮೋಸ್ಟ್ ವಾಂಟೆಡ್ ಉಗ್ರರು ಬಲಿಯಾಗಿದ್ದಾರೆ. ಭಾರತಕ್ಕೆ ಬೇಕಾಗಿದ್ದಂತಹ ಐವರು ಮೋಸ್ಟ್ ವಾಂಟೆಡ್ ಉಗ್ರರು ಭಾರತ ಮಾಡಿದಂತಹ ಪ್ರತಿ ದಾಳಿಗೆ ಬಲಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿ. ಉಗ್ರರ ವಿರುದ್ಧದ ಹೋರಾಟದಲ್ಲಿ ಭಾರತಕ್ಕೆ ದೊಡ್ಡ ಯಶಸ್ಸು ಸಿಕ್ಕಿದೆ. ಐದು ಮೋಸ್ಟ್ ವಾಂಟೆಡ್ ಉಗ್ರರ ಬಲಿಯಾಗಿದೆ. ಪಾಕಿಸ್ತಾನ್ನಲ್ಲಿ ಉಗ್ರರು ಹತ್ಯೆಯಾದ ಬಗ್ಗೆ ಭಾರತ ಸರ್ಕಾರದಿಂದ ಮಾಹಿತಿಗಳು ಬರ್ತಾ ಇದೆ. ಮೂರು ಜೈಷೆ ಮೊಹಮ್ಮದ್, ಎರಡು ಲಷ್ಕರ್ ಎ ತೊಯಬಾ ಉಗ್ರರು ಬಲಿಯಾಗಿದ್ದಾರೆ ಅನ್ನುವಂತಹ ಖಚಿತ ಮಾಹಿತಿಗಳಿದೀಗ ಬರ್ತಾ ಇದೆ. ಪಾಕಿಸ್ತಾನದ ಉಗ್ರರ ಹತ್ಯೆಯ ಕುರಿತಾಗಿ ಕೇಂದ್ರದಿಂದ ಬರ್ತಾ ಇರುವಂತಹ ಮಾಹಿತಿ. ಈ ಐವರು ಕೂಡ ಭಾರತದ ಮೋಸ್ಟ್ ವಾಂಟೆಡ್ ಉಗ್ರರಾಗಿದ್ರು. ಪಾಕಿಸ್ತಾನದ ಪ್ರಮುಖ ಉಗ್ರರನ್ನ ಈಗ ಭಾರತೀಯ ಸೇನೆ ಮಟಾಶ್ ಮಾಡಿದೆ. ಅದರಲ್ಲಿ ಮೂವರು ಜೈಷೆ ಮೊಹಮ್ಮದ್ನ ಉಗ್ರರು, ಇನ್ನು ಎರಡು ಲಷ್ಕರ್ ಎ ತೊಯಬಾ ಉಗ್ರರು ಅನ್ನೋದು ಖಚಿತ ಮಾಹಿತಿ ಸಿಗ್ತಾ ಇದೆ. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ಶಶಿಶೇಖರ್, ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಶಶಿ, ಭಾರತಕ್ಕೆ ಬೇಕಾದಂತಹ ಐವರು ಮೋಸ್ಟ್ ವಾಂಟೆಡ್ ಉಗ್ರರ ಬಲಿಯಾಗಿದೆ ಅನ್ನುವಂತಹ ಮಾಹಿತಿ ಎಷ್ಟು ಖಚಿತತೆ ಇದು ಈ ಮಾಹಿತಿ? ಜೊತೆಗೆ ಒಂದು ವೇಳೆ ಇದು ಆಗಿದ್ದೇ ಆದ್ರೆ ಭಾರತಕ್ಕೆ ನಿಜಕ್ಕೂ ಕೂಡ ದೊಡ್ಡ ಯಶಸ್ಸಲ್ವಾ?
ನೂರಕ್ಕೆ ನೂರರಷ್ಟು ಖಚಿತವಾದಂತಹ ಮಾಹಿತಿ. ಭಾರತೀಯ ಸ ಭಾರತದ ಸರ್ಕಾರ ಅಧಿಕೃತವಾಗಿ ಯಾವ ಯಾವೆಲ್ಲ ಉಗ್ರರು ಹತ್ಯೆಯಾಗಿದ್ದಾರೆ ಅನ್ನುವಂತಹ ಮಾಹಿತಿಯನ್ನು ಕೊಟ್ಟಿದೆ. ಏಳನೇ ತಾರೀಕು ಭಾರತ ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನು ಮಾಡಿ ಪಾಕಿಸ್ತಾನದ ಒಂಬತ್ತು ಉಗ್ರ ನೆಲೆಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡ್ತು. ಆ ದಾಳಿಯ ಸಂದರ್ಭದಲ್ಲಿ ನೂರಕ್ಕೂ ಹೆಚ್ಚು ಉಗ್ರರು ಬಲಿಯಾಗಿದ್ದರು. ಅದರಲ್ಲಿ ಭಾರತಕ್ಕೆ ಬೇಕಾದಂತಹ ಮೋಸ್ಟ್ ವಾಂಟೆಡ್ ಉಗ್ರರ ಹತ್ಯೆಯಾಗಿದೆ. ಮೌ ಮೌಲಾನಾ ಮಸೂದ್ ಅಜರ್ನ ತಮ್ಮ ರೌಫ್ ಮಸೂದ್ ರೌಫ್ ಅಜರ್ ಹತ್ಯೆಯಾದ ಬಗ್ಗೆ ನಾವು ಸುದ್ದಿಯನ್ನು ಪ್ರಸಾರ ಮಾಡಿದ್ವಿ. ಈಗ ಭಾರತಕ್ಕೆ ಬೇಕಾದಂತಹ ಐದು ಮೋಸ್ಟ್ ವಾಂಟೆಡ್ ಉಗ್ರರು ಬಲಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ನಾನು ಅವರ ಹೆಸರು ಮತ್ತು ಅವರ ರೋಲನ್ನು ಹೇಳ್ತಾ ಹೋಗ್ತೀನಿ. ಮುದಾಸಿರ್ ಕಾದಿಯಾನ್ ಖಾಸ್ ಅನ್ನುವಂತಹ ಉಗ್ರ, ಈತ ಲಷ್ಕರ್ ಎ ತಯ್ಯಬಾ ಉಗ್ರ ಸಂಘಟನೆಯ ನಾಯಕ. ಈತ ಪಾಕಿಸ್ತಾನದಲ್ಲಿರುವಂತಹ ಮರಿಡ್ಕೆಯಲ್ಲಿದ್ದಂತಹ ಲಷ್ಕರ್ ಎ ತೊಯ್ಬಾದ ಹೆಡ್ ಆಫೀಸ್ ಏನಿತ್ತು, ಆ ಹೆಡ್ ಆಫೀಸ್ನಲ್ಲಿದ್ದ. ಅಲ್ಲಿ ಮರ್ಕಸ್ ತೈಬಾ ಅನ್ನುವಂತಹ ಮಸೀದಿ ಇದೆ, ಆ ಮಸೀದಿಯಲ್ಲಿ ಈತ ಇರ್ತಾ ಇದ್ದ. ಜೊತೆಗೆ ಅಲ್ಲಿ ಉಗ್ರರಿಗೆ ತರಬೇತಿ ಕೊಡುವಂತಹ ಕೆಲಸವನ್ನ ಈತ ಮಾಡ್ತಾ ಇದ್ದ. ಈತನ ಹತ್ಯೆಯಾಗಿದೆ. ಈತನ ಅಂತ್ಯ ಸಂಸ್ಕಾರಕ್ಕೆ ಪಾಕಿಸ್ತಾನದ ಸೇನೆ, I S I ಅಧಿಕಾರಿಗಳು ಭಾಗಿಯಾಗಿದ್ರು. ಜೊತೆಗೆ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಸಿ ಎಂ ಮರಿಯಂ ನವಾಜ್, ನವಾಜ್ ಶರೀಫ್ ಅವರ ಮಗಳು, ಅವರು ಸಂತಾಪವನ್ನು ಸೂಚಿಸಿದ್ರು. ಆಕೆ ಆತ ಒಬ್ಬ ಉಗ್ರ ಬಲಿಯಾಗಿದ್ದಾನೆ. ಮತ್ತೊಬ್ಬ ಹಫೀಜ್ ಮಹಮ್ಮದ್ ಜಮೀಲ್ ಅನ್ನುವಂತಹ ಮತ್ತೊಬ್ಬ ಮತ್ತೊಬ್ಬ ಉಗ್ರ, ಈತ ಜೈಷೆ ಮೊಹಮ್ಮದ್ನ ಮೊಹಮ್ಮದ್ ಉಗ್ರ ಸಂಘಟನೆಯ ಕಮಾಂಡರ್. ಈತ ಪಾಕಿಸ್ತಾನದ ಬಹವಾಲ್ಪುರ್ ಮೇಲೆ ಭಾರತ ನಡೆಸಿದಂತಹ ವಾಯುದಾಳಿಯಲ್ಲಿ ಈತ ಬಲಿಯಾಗಿದ್ದಾನೆ. ಈತ ಮೌಲಾನಾ ಮಸೂದ್ ಅಜರ್ನ ಬಾಮೈದ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದೆ. ಈತ ಬಹವಾಲ್ಪುರದಲ್ಲಿದ್ದಂತಹ ಮರ್ಕಸ್ ಶುಬಾನಲ್ ಸಬಾನಲ್ಲಾ ಮಸೀದಿಯ ನೇತೃತ್ವವನ್ನು ಈತ ವಹಿಸಿಕೊಂಡಿದ್ದ. ಅಲ್ಲಿ ಪಾಕಿಸ್ತಾನಿ ಇಸ್ಲಾಮಿಕ್ ಮೂಲಭೂತವಾದಿ ಮನಸ್ಥಿತಿಯ ಯುವಕರುಗಳಿಗೆ ಆತ ತರಬೇತಿಯನ್ನು ಕೊಡ್ತಿದ್ದ. ಅದು ಎರಡನೆಯ ವ್ಯಕ್ತಿ ಹಫೀಜ್ ಮೊಹಮ್ಮದ್ ಜಮೀಲ್. ಮೂರನೆಯವನು ಮೊಹಮ್ಮದ್ ಯೂಸಫ್ ಅಜರ್ ಅನ್ನುವಂತಹ ಮತ್ತೊಬ್ಬ ಮೂರನೆಯವನು. ಈತ ಜೈಷೆ ಮೊಹಮ್ಮದ್ ಉಗ್ರ ಸಂಘಟನೆಯ ನಾಯಕ ಮೌಲಾನಾ ಮಸೂರ್ ಮಸೂದ್ ಅಜರ್ನ ತಮ್ಮ. ನಾವು ನಿನ್ನೆ ಈ ಸುದ್ದಿಯನ್ನ ಪ್ರಸಾರ ಮಾಡಿದ್ದೀವಿ. ಈತ ಪಠಾನ್ಕೋಟ್ ಉರಿ ದಾಳಿಗಳನ್ನ ನೇತೃತ್ವವನ್ನು ವಹಿಸಿದ್ದ, ಜೊತೆಗೆ ಪುಲ್ವಾಮಾ ದಾಳಿಯ ನೇತೃತ್ವವನ್ನು ವಹಿಸಿದ್ದ. ಭಾರತದ ವಿಮಾನವನ್ನ, ಕಠ್ಮಂಡುವಿನಿಂದ ದೆಹಲಿಗೆ ಬರ್ತಿದ್ದಂತಹ ವಿಮಾನವನ್ನ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹೈಜಾಕ್ ಮಾಡಿ ಅದನ್ನ ದುಬೈ ಮೂಲಕವಾಗಿ ಕಾಂದಹಾರ್ಗೆ ತೆಗೆದುಕೊಂಡು ಹೋಗಿದ್ದ ಆತ ಮೊಹಮ್ಮದ್ ಯೂಸಫ್ ಅಜರ್, ಮೌಲಾನಾ ಮಸೂದ್ ಅಜರ್ನ ತಮ್ಮ, ಆತ ಬಲಿಯಾಗಿದ್ದಾನೆ. ಅದರ ಬಗ್ಗೆಯೂ ಕೂಡ ಕೇಂದ್ರ ಸರ್ಕಾರ ಮಾಹಿತಿಯನ್ನು ಕೊಟ್ಟಿದೆ. ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಹಲವು ಉಗ್ರ ಕೃತ್ಯಗಳಲ್ಲಿ ಈತ ಭಾಗಿಯಾಗಿದ್ದ. ಮತ್ತೊಬ್ಬ ಖಾಲಿದ್ ಅಲಿಯಾಸ್ ಅಬು ಆಕಾಸ ಅನ್ನುವಂತಹ ಮತ್ತೊಬ್ಬ ಉಗ್ರ, ಈತ ಲಷ್ಕರ್ ಎ ತೊಯ್ಬಾದ ಉಗ್ರ. ಮರಿಡ್ಕೆಯ ಮೇಲೆ ನಡೆದಂತಹ ಭಾರತದ ವಾಯುದಾಳಿಯಲ್ಲಿ ಈತ ಬಲಿಯಾಗಿದ್ದಾನೆ. ಈತ ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಹಲವು ಉಗ್ರ ಕೃತ್ಯಗಳಲ್ಲಿ ಈತ ಭಾಗ ಭಾಗಿಯಾಗಿದ್ದಾನೆ. ಅಫ್ಘಾನಿಸ್ತಾನದಿಂದ ವೆಪನ್ಸ್ಗಳನ್ನು ಸ್ಮಗಲ್ ಮಾಡಿ ಅದನ್ನ ಪಾಕ್ ಆಕ್ರಮಿತ ಕಾಶ್ಮೀರದ ಮೂಲಕ ನಮ್ಮ ಜಮ್ಮು ಕಾಶ್ಮೀರಕ್ಕೆ ರವಾನೆ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದ. ಜಮ್ಮು ಕಾಶ್ಮೀರದ ಮೂಲಭೂತವಾದಿ ಮನಸ್ಥಿತಿಯ ಹುಡುಗರುಗಳಿಗೆ ಮತ್ತು ಸ್ಲೀಪರ್ ಸೆಲ್ಗಳಿಗೆ ಶಸ್ತ್ರಾಸ್ತ್ರವನ್ನ ಪೂರೈಸ್ತಾ ಇದ್ದ. ಈತನ ಅಂತ್ಯಕ್ರಿಯೆ ಪಾಕಿಸ್ತಾನದ ಫೈಸಲಾಬಾದ್ನಲ್ಲಿ ನಡೀತು.
ಈ ಈತನ ಅಂತ್ಯಕ್ರಿಯೆಯಲ್ಲೂ ಕೂಡ ಪಾಕಿಸ್ತಾನದ ಸೇನಾಧಿಕಾರಿಗಳು, I S I ಅಧಿಕಾರಿಗಳು ಮತ್ತು ಆ ಪಾಕಿಸ್ತಾನದ ಫೈಸಲಾಬಾದ್ನ ಡಿಸ್ಟ್ರಿಕ್ಟ್ ಕಮಿಷನರ್, ನಮ್ಮಲ್ಲಿ ಹೇಗೆ ಒಬ್ಬ ಡಿ ಸಿ ಇರ್ತಾನೆ, ಆತ ಭಾಗಿಯಾಗಿದೆ. ಅಂದರೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಉಗ್ರರ ಅಂತ್ಯಕ್ರಿಯೆಯಾಗಿದೆ. ಮತ್ತೊಬ್ಬ ಮೊಹಮ್ಮದ್ ಹಸನ್ ಖಾನ್ ಅನ್ನುವಂತಹ ಐದನೇ ಉಗ್ರ, ಈತ ಜೈಷೆ ಮೊಹಮ್ಮದ್ ಉಗ್ರ ಸಂಘಟನೆಯ ಮತ್ತೊಬ್ಬ ಕಮಾಂಡರ್ ಮುಫ್ತಿ ಅಸ್ಗರ್ ಖಾನ್ ಅನ್ನುವಂತಹ ನೀವು ಕುಖ್ಯಾತ ಉಗ್ರನ ಮಗ ಈತ. ಈತ ಜೈಷೆ ಮೊಹಮ್ಮದ್ನ ಆಪರೇಷನಲ್ ಕಮಾಂಡರ್ ಆಗಿದ್ದ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ. ಆತನನ್ನು ಹೊಡೆದುರುಳಿಸಲಾಗಿದೆ. ಭಾರತಕ್ಕೆ ಬೇಕಾದಂತಹ ಐದು ಮೋಸ್ಟ್ ವಾಂಟೆಡ್ ಉಗ್ರರುಗಳು ಭಾರತದ ಏಳನೇ ತಾರೀಕು ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ನಡೆದಂತಹ ಕಾರ್ಯಾಚರಣೆಯಲ್ಲಿ ಬಲಿಯಾಗಿದ್ದಾರೆ. ಉಗ್ರವಾದದ ವಿರುದ್ಧ ಭಾರತ ಮಾಡ್ತಿರುವಂತಹ ಹೋರಾಟದಲ್ಲಿ ಸಿಕ್ಕಂತಹ ಬಹುದೊಡ್ಡ ಯಶಸ್ಸು. ಟಾಪ್ ಕಮಾಂಡರ್ಗಳನ್ನ ಭಾರತ ಹತ್ಯೆ ಮಾಡಿದೆ. ಈ ಹಿಂದೆ ಯಾವುದೇ ದಾಳಿಯನ್ನ ಕಾಶ್ಮೀರದಲ್ಲಿ ಭಯೋತ್ಪಾದಕ ಸಂಘಟನೆಗಳು ಮಾಡಿದಾಗ ಮಾಡಿದ ನಂತರ ಭಾರತ ಎಲ್ಲಿ ರಿಟಾಲಿಯೇಟ್ ಮಾಡುತ್ತೋ ಅಂತ ಪಾಕ್ ಆಕ್ರಮಿತ ಕಾಶ್ಮೀರದ ಉಗ್ರ ನೆಲೆಗಳಿಂದ ಉಗ್ರರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತಹ ಕೆಲಸವನ್ನ ಮಾಡಲಾಗ್ತಾ ಇತ್ತು. ಆದರೆ ಈ ಬಾರಿ ಭಾರತ ಹದಿನೈದು ದಿನಗಳ ಕಾಲ ಉಗ್ರ ನೆಲೆಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿತು, ಉಗ್ರರ ಟ್ರೈನಿಂಗ್ ಕ್ಯಾಂಪ್ಗಳ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಿ ಒಂಬತ್ತು ಉಗ್ರ ನೆಲೆಗಳನ್ನು ಟಾರ್ಗೆಟ್ ಮಾಡಿ ದಾಳಿಯನ್ನು ಮಾಡಿದೆ. ಜೈಷೆ ಮೊಹಮ್ಮದ್ನ ಹೆಡ್ ಕ್ವಾರ್ಟರ್ ಇದ್ದದ್ದು ಬಹವಾಲ್ಪುರ. ಇಡೀ ಹೆಡ್ ಕ್ವಾರ್ಟರ್ ಹದಿನೆಂಟು ಎಕರೆ ವಿಸ್ತೀರ್ಣವಾದಂತಹ ಪ್ರದೇಶದಲ್ಲಿತ್ತು.
ಅಂದ್ರೆ ಶಶಿ, ಈಗ ಈ ಐವರು ಮೋಸ್ಟ್ ವಾಂಟೆಡ್ ಉಗ್ರರೇನಿದ್ದಾರೆ, ಸೊ ಇವ್ರು ಫಿನಿಶ್ ಆಗಿದ್ ಹೇಗೆ? ಅಂದ್ರೆ ಮೊನ್ನೆ ಏಳನೇ ತಾರೀಕು ನಡೆದಂತಹ ಒಂಬತ್ತು ಉಗ್ರರ ನೆಲೆಗಳನ್ನೇನು ಧ್ವಂಸ ಮಾಡಲಾಯ್ತಲ್ಲ, ಆ ಸಂದರ್ಭದಲ್ಲಾದಂತಹ ಕಾರ್ಯಾಚರಣೆಯ ಅಥವಾ ಕಳೆದ ಎರಡು ದಿನಗಳಿಂದಲೂ ಕೂಡ ಏನ್ ಡ್ರೋನ್ ಕಾರ್ಯಾಚರಣೆ ಆಗ್ತಾ ಇದೆ ಆ ಸಂದರ್ಭದಲ್ಲಿ ಈ ಉಗ್ರರನ್ನ ಫಿನಿಶ್ ಮಾಡಲಾಗಿರುವಂಥದ್ದು?
ನಾನೀಗಾಗಲೇ ಹೇಳಿದೆ, ಒಂಬತ್ತನೇ ಏಳನೇ ತಾರೀಕು ಭಾರತ ಯಾವಾಗ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನು ಆರಂಭ ಮಾಡ್ತೋ, ಮೊಟ್ಟ ಮೊದಲ ಬಾರಿಗೆ ಒಂಬತ್ತು ಉಗ್ರ ನೆಲೆಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡ್ತೋ ಆ ಸಂದರ್ಭದಲ್ಲಿ ಈ ಉಗ್ರರು ಹತ್ಯೆಯಾಗಿದ್ದಾರೆ. ಯಾವ ಯಾವ ಉಗ್ರರು ಹತ್ಯೆಯಾಗಿದ್ದಾರೆ ಅನ್ನುವಂತಹ ಖಚಿತ ಮಾಹಿತಿಯನ್ನು ಸರ್ಕಾರ ಈಗ ಕೊಡ್ತಾ ಇದೆ. ನೂರಕ್ಕೂ ಹೆಚ್ಚು ಉಗ್ರರು ಬಲಿಯಾಗಿದ್ರು. ಅದರಲ್ಲಿ ಉಗ್ರ ನಾಯಕರು, ಟಾಪ್ ಕಮಾಂಡರ್ಗಳು, ಭಾರತಕ್ಕೆ ಬೇಕಾದಂತಹ ಮೋಸ್ಟ್ ವಾಂಟೆಡ್ ಉಗ್ರರು ಯಾರ್ಯಾರು ಬಲಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಇವತ್ತು ಸರ್ಕಾರ ಕೊಡ್ತಾ ಇದೆ. ಮೂರು ಹೆಡ್ ಆಫೀಸ್ಗಳ ಮೇಲೆ ಭಾರತ ದಾಳಿ ಮಾಡಿತ್ತು. ಬಹವಾಲ್ಪುರದ ಜೈಷೆ ಮೊಹಮ್ಮದ್ ಉಗ್ರ ಸಂಘಟನೆಯ ಹೆಡ್ ಕ್ವಾರ್ಟರ್ ಹದಿನೆಂಟು ಎಕರೆ ವಿಸ್ತೀರ್ಣದಲ್ಲಿದ್ದಂತಹ ಪ್ರದೇಶ, ಅಲ್ಲಿ ಮದರಸಾ ಮತ್ತು ಮಸೀದಿ ಎರಡನ್ನೂ ಟಾರ್ಗೆಟ್ ಮಾಡಿ ಧ್ವಂಸ ಮಾಡಲಾಯಿತು. ಆ ಫ್ಯಾಮ್ ಆ ಬಿಲ್ಡಿಂಗ್ನಲ್ಲಿದ್ದಂತಹ ಜೈಷೆ ಮೊಹಮ್ಮದ್ ಉಗ್ರ ಮೌಲಾನಾ ಮಸೂದ್ ಅಜರ್ನ ಹದಿನಾಲ್ಕು ಕುಟುಂಬದ ಸದಸ್ಯರು ಆ ದಾಳಿಯಲ್ಲಿ ಬಲಿಯಾಗಿದ್ರು. ಎರಡನೇ ದಾಳಿ ಮರಿಡ್ಕೆ, ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಯ ಹೆಡ್ ಆಫೀಸ್ ಇರೋದು ಮರುಡ್ಕೆಯಲ್ಲಿ. ಆ ಮರಿಡ್ಕೆಯ ನೂರು ಎಕರೆ ಕ್ಯಾಂಪಸ್ನಲ್ಲಿ ಲಷ್ಕರ್ ಎ ತೊಯ್ಬಾದ ಟ್ರೈನಿಂಗ್ ಕ್ಯಾಂಪ್ಗಳಿದ್ವು, ಅದರ ಮೇಲೆ ದಾಳಿಯಾಗಿತ್ತು. ಮತ್ತು ಹಿಜ್ಬುಲ್ ಮುಜಾಹಿದೀನ್ ಅನ್ನುವಂತಹ ಉಗ್ರ ಸಂಘಟನೆಯ ಹೆಡ್ ಆಫೀಸ್ ಇದ್ದದ್ದು ಸಿಯಾಲ್ಕೋಟ್ನಲ್ಲಿ, ಸಿಯಾಲ್ಕೋಟ್ನ ಎರಡು ಪ್ರದೇಶಗಳ ಮೇಲೆ ದಾಳಿಯಾಗಿತ್ತು. ಈಗ ಈ ದಾಳಿಯಿಂದಾಗಿ ಭಾರತಕ್ಕೆ ಬೇಕಾದಂತಹ ಐದು ಮೋಸ್ಟ್ ವಾಂಟೆಡ್ ಉಗ್ರರು ಹತರಾಗಿದ್ದಾರೆ ಮತ್ತು ಆ ಹತರಾದ ಉಗ್ರರ ಅಂತ್ಯ ಸಂಸ್ಕಾರಕ್ಕೆ ಪಾಕಿಸ್ತಾನದ ಸೇನೆ, ಪಾಕಿಸ್ತಾನದ I S I ಮತ್ತು ಪಾಕಿಸ್ತಾನದ ಅಧಿಕಾರಿಗಳು ಭಾಗಿಯಾಗಿದ್ರು. ಅಂದರೆ ಸತ್ತ ಉಗ್ರರಿಗೆ ಸೇನಾಧಿಕಾರಿಗಳಿಗೆ ಹೆಗಲು ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ. ಭಾರತ ಈಗ ಐದು ಜನ ಮೋಸ್ಟ್ ವಾಂಟೆಡ್ ಉಗ್ರರ ಹೆಸರನ್ನ ಬಹಿರಂಗ ಮಾಡಿದೆ. ಉಗ್ರ ಭಯೋತ್ಪಾದನೆಯ ವಿರುದ್ಧದ ಯುದ್ಧದಲ್ಲಿ ಈವರೆಗಿನ ಭಾರತದ ಹೋರಾಟದಲ್ಲಿ ಇದು ಭಾರತಕ್ಕೆ ಸಿಕ್ಕಿರುವಂತಹ ಮೊದಲ ದೊಡ್ಡ ಮಟ್ಟದ ಯಶಸ್ಸು.
ಎಸ್ ಎಸ್ ಹಾಗೆ ಸಂಪರ್ಕದಲ್ಲಿ ರೀ ಶಶಿ, ಮತ್ತಷ್ಟು ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.